ಹೇಳಿ ಸರ್, ಏನು ಪಾಟರಿ ರೋಡ್ ಏನು ಸಮಸ್ಯೆ ಇದೆ?
ಪಾಟ್ರಿ ರೋಡಲ್ಲಿ ಫುಟ್ಪಾತ್ ಬ್ಯೂಟಿಫಿಕೇಷನ್ ಪ್ರೋಗ್ರಾಮು ನಮ್ಮ ಮಿನಿಸ್ಟರ್ ಆಫೀಸಿಂದ ಅಪ್ರೂವ್ ಆಯಿತು. ಅದು ಇವರೇನು ಮಾಡಿದ್ರು, I T C group of company ಹೋಗಿ ಸಿ ಎಸ್ ಆರ್ ಫಂಡಲ್ಲಿ ನಮಗೆ ದುಡ್ಡು ಬೇಕು ಅಂದ್ಬಿಟ್ಟು ಹೇಳಿದ್ಮೇಲೆ ಅವರು ಅಪ್ರೂವಲ್ ಮಾಡಿದ್ರು. ಅದು I T C ಅವರು ಲೂಯಿಸ್ ಇನ್ಫ್ರಾಸ್ಟ್ರಕ್ಚರ್ ಆ ಕಂಪನಿಗೆ ಈ ಕಾಂಟ್ರಾಕ್ಟ್ ಕೊಟ್ಟರು. ಅವರು ಲಾಸ್ಟ್ ಟೂ ಇಯರ್ಸಿಂದ ಸ್ಟಾರ್ಟ್ ಮಾಡಿದ್ರು, ಎರಡು ವರ್ಷದಿಂದ ಕೆಲಸ ಮಾಡಿ ಅದು ಇನ್ಸ್ಪೆಕ್ಷನ್ ಎಲ್ಲ ಮಾಡ್ತಾಯಿದ್ರು. ಈ ಇತ್ತೀಚೆಗೆ ಏನು ಮಾ ಏನಾಯಿತು, ರೈಲ್ವೇಸ್ ಅವರು ಸಿ ಸಿ ರಿಟೆನ್ಷನ್ ವಾಲ್ ದೊಡ್ಡ ವಾಲ್, ಹದಿನೆಂಟು ಫೀಟು ಇಪ್ಪತ್ತು ಫೀಟು ವಾಲ್ ರೈಸ್ ಮಾಡ್ತಾ ಇದ್ದಾರೆ. ಅವರು ಫೋರ್ತ್ ಲೇನ್, ಫಾಸ್ಟೆಸ್ಟ್ ಲೇನ್ ಬೇರೆ ಆಗ್ತಾ ಇದ್ದಾರೆ. ಅದರಲ್ಲಿ ಏನಾಯಿತು, ಡ್ಯಾಮೇಜ್ ಆಯಿತು. ಯಾವುದು ರೈಲಿಂಗ್ಸ್ ಹಾಕಿರೋದು, ಪೇವ್ಮೆಂಟು, ಕರ್ಬ್ಸು, ಆ ಸ್ಟೋನ್ಸ್ ಎಲ್ಲನೂ ಡ್ಯಾಮೇಜ್ ಆಗಿದೆ. ನಾವು ಹೋಗಿ ವಿನಂತಿ ಮಾಡಿದ್ವಿ ರೈಲ್ವೇಸ್ಗೆ, ನಾವು ಮಾಡ್ತೀವಿ ಮಾಡ್ತೀವಿ ಅಂತಾರೆ, ಏನು ಮಾಡ್ತಾರೆ, ಜನ ಓಡಾಡೋಕ್ಕೆ ಸಾಧ್ಯವೇ ಇಲ್ಲ. ಅಲ್ಲಿ ಕೇಬಲ್ ಕಟ್ಟಾಗಿ ಬಿದ್ದಿದೆ, ಕಲ್ಲುಗಳು ಬಿದ್ದಿದೆ, ಬೋರ್ಡರ್ಸ್ ಇದೆ. ಜವಾಬ್ದಾರಿಯಿಂದ ಕೆಲಸ ಮಾಡ್ತಾ ಇಲ್ಲ ಯಾರೋ ರೈಲ್ವೇಸ್ ಅವರು. ಇನ್ನೊಂದು ಏನು ಮಾಡ್ತಾರೆ, ಈಗ ಅಲ್ಲಿ ಒಂದು ಪರ್ಕ್ಯುಲೇಷನ್ ವೆಲ್ ಮಾಡಿದ್ದಾರೆ, ಅಲ್ಲಿ ಬರೋ ನೀರು ತಗೊಂಡು ರೋಡ್ಗೆ ಆಗ್ಬಿಡುತ್ತೆ. ಅದು ಅದರಿಂದ ಏನಾಗ್ತದೆ, ಪಾಟರಿ ಫುಲ್ ನೀರು ತುಂಬಿಕೊಂಡು ಹೋಗ್ತದೆ. ಜ ಜನ ಈಗ ಫುಟ್ಪಾತಲ್ಲಿ ಓಡಾಡೋಕ್ಕಾಗಲ್ಲ, ಶಾಲೆ ಮಕ್ಕಳು ಓಡಾಡೋಕ್ಕಾಗಲ್ಲ, ಅವರ ರೋಡಲ್ಲೇ ನಡಿಬೇಕು. ರೋಡಲ್ಲಿ heavy traffic, four wheeler, bus ಓಡಾಡ್ತಾ ಇರ್ತಾರೆ. ಇದರಿಂದ ನಾವು ರಿಕ್ವೆಸ್ಟ್ ಮಾಡ್ತೀವಿ ರೈಲ್ವೇಸ್ಗೆ, ದಯವಿಟ್ಟು ಬೇಗ ಮಾಡಿ, ರೈಲಿಂಗ್ಸ್ ರಿಪೇರ್ ಮಾಡಿ, ಪೇವ್ಮೆಂಟ್ ಸರಿ ಮಾಡಿ, ಕರ್ಬ್ಸ್ ಸರಿ ಮಾಡಿ ಕೊಡು ಅಂದ್ಬಿಟ್ಟು ಅವ್ರು ಅವ್ರು ವಿನಂತಿ ಮಾಡಿದ್ರು. ಅವರು ಅವ್ರು ಮಾಡ್ತಾ ಇಲ್ಲ. ಈಗ ಇವ್ರಿಗೆ ನಮ್ಮ ಅಧಿಕಾರಿಗಳು, ಬಿ ಬಿ ಎಂ ಪಿ ಅಧಿಕಾರಿಗಳು ಏನು ಮಾಡಿದ್ರು, ಮೊನ್ನೆ ಮೊನ್ನೆ ಬಂದು ಇನ್ಸ್ಪೆಕ್ಷನ್ ಮಾಡಿದ್ದಾರೆ. ಇದು ಪ್ರಾಜೆಕ್ಟ್ ಕಂಪ್ಲೀಟ್ ಆದಮೇಲೆ, ಮಾಡುವಾಗ ಬಂದಿಲ್ಲ, ಅದು ಇದು ಮಾಡಿ ಅದು ಮಾಡಿ ಏನೋ ಹೇಳೋಕ್ಕಾಗಲಿಲ್ಲ. ಪ್ರಾಜೆಕ್ಟ್ ಮುಗಿದ ಮೇಲೆ ಬಂದು ನೋಡಿ ನೋಡಿ ಇದು ಸರಿ ಇಲ್ಲ ಅದು ಸರಿ ಇಲ್ಲ ಅಂದ್ಬಿಟ್ಟು ಹೊಡೆದಾಕಿದ್ದಾರೆ. ಯಾವುದೋ ಎಂಬ್ಯಾಂಕ್ಮೆಂಟ್ ಹೊಡೆದಾಕಿದ್ದಾರೆ, ರೈಲಿಂಗ್ ಹೊಡೆದಾಕಿದ್ದಾರೆ, ಆಮೇಲೆ ಕಟ್ ಪೀಸ್ ಮಾಡಿದ್ದಾರೆ. ಕಟ್ ಬಿದ್ದಿರೋ ಕಟ್ ಪೀಸ್ ಎಲ್ಲಿ ಹೋಯ್ತು ಗೊತ್ತಿಲ್ಲ. ನಾವು ಪೊಲೀಸ್ ಕಂಪ್ಲೇಂಟು ಕೊಟ್ಟಿದ್ದೀವಿ, ಇದು ರೀ ಏನು ಏನು ಗೊತ್ತಾಗ್ತಾ ಇಲ್ಲ, ಏನು ಪರಿಹಾರ ಕಂಡು ಬರ್ತಾ ಇಲ್ಲ. ಇದರಿಂದ ನಾವೇನು ಮಾಡಿದ್ವಿ, ಯಾರಿಗೂ ಬ್ಲೇಮ್ ಮಾಡ್ತಾ ಇಲ್ಲ. ಈಗ ರೈಲ್ವೇಸ್ ಅವರು, ಬಿ ಬಿ ಎಂ ಪಿ ಅವರು, ಟ್ರಾಫಿಕ್ ಪೊಲೀಸ್ ಅವರೆಲ್ಲ ಒಟ್ಟಿಗೆ ಸೇರಿ ಒಂದು ಪರಿಹಾರ ಕಂಡುಹಿಡಲಿ, ಏನೋ ಒಂದು ಮಾಡಿ ಜನ ಇದು ಪಾತಲ್ಲಿ ಅದು
ಫುಟ್ಪಾತ್
ಫುಟ್ಪಾತ್ ನಡೆಯೋಕ್ಕೆ ಒಂದು ಜಾಗ ಸರಿ ಜಾಗ ಮಾಡಿಕೊಡ್ರಿ ಅಂದ್ಬಿಟ್ಟು ಕೇಳ್ತಾ ಇದ್ವಿ. ಅದರ ಆಮೇಲೆ I T C ಅವರು ಭಾರಿ ಹೆಲ್ಪ್ ಮಾಡಿದ್ದಾರೆ, ಮಾನ್ಯ ಮಂತ್ರಿಗಳು ಭಾರಿ ಹೆಲ್ಪ್ ಮಾಡಿದ್ದಾರೆ. ಈಗ zonal commissioner, joint commissioner, B B M P ಅವರು ಭಾರಿ ಸಪೋರ್ಟಿವ್ ಆಗಿದ್ದಾರೆ. ಆದರೆ ಕೆಲಸಗಳು ಆಗ್ತಾ ಇಲ್ಲ. ಅದಕ್ಕೆ
ಎಷ್ಟು ಎಷ್ಟು ಉದ್ದ ಮಾಡಿದ್ರು ಫುಟ್ಪಾತ್, ಎಷ್ಟು ಲಾಂಗ್ ಇತ್ತು ಅದು?
ಒಂದು ಒಂದು ನಾನ್ನೂರು ಅಡಿ.
ಹಾಂ, ನಾನ್ನೂರು ಅಡಿ ಫುಟ್ಪಾತ್ ಮಾಡಿದ್ರು.
ಒಳ್ಳೆ ಪೇಮೆಂಟ್ ಮಾಡಿದ್ದಾರೆ, ರೈಲಿಂಗ್ಸ್ ಮಾಡಿದ್ದಾರೆ,
ಅದು ಮಾಡಿದ್ಮೇಲೆ ಮತ್ತೆಲ್ಲ ಈಗ ಹಾಕಿದ್ದಾರೆ.
ಹೊಡೆದಾಕಿದ್ದಾರೆ. ರೈಲು ರೈಲ್ವೆ ಹೊಡೆದಾಕಿದ್ದಾರೆ.
ಹಾಂ, ಅಂದರೆ ಇಷ್ಟು ಕೆಲಸ ಮಾಡಿದ್ರೆ ವೇಸ್ಟ್ ಆಯ್ತು ಈಗ.
ವೇಸ್ಟ್ ಆಯ್ತು ನಮಗೆ. ನಮಗೇನಂದರೆ ಇವು ನಮ್ಮ executive engineer, assistant executive engineer, ಆಮೇಲೆ ಜೂನಿಯರ್ ಇಂಜಿನಿಯರು, ಅವ್ರ ಕರ್ತವ್ಯ ಅದು. ಬಂದು ನೋಡಬೇಕು, ಬಂದು ಇನ್ಸ್ಪೆಕ್ಷನ್ ಮಾಡಬೇಕು, ಮಿಡ್ ಕೋರ್ಸ್ ಕರೆಕ್ಷನ್ ಮಾಡಬೇಕು. ಏನು ಮಾಡ್ತಾ ಇಲ್ಲ. ಕೆಲಸ ಮುಗಿದ ಮೇಲೆ ಆವಾಗ ಬಂದ್ಬಿಟ್ಟು ಇದು ಸರಿ ಇಲ್ಲ, ಅದು ಸರಿ ಇಲ್ಲ, ಫುಟ್ಪಾತ್ ಎಂಬ್ಯಾಂಕ್ಮೆಂಟ್ ಮಾಡಿಬಿಟ್ಟಿದ್ದಾರೆ, ರೈಲಿಂಗ್ ಕೊಟ್ಬಿಟ್ಟು ಬೆಂಗಳೂರಿಂದ ಮೈಸೂರು ಗಂಟೆ ಎಕ್ಸ್ಪ್ರೆಸ್ ಹೈವೇ ಮಾಡಿಬಿಟ್ಟಿದ್ದಾರೆ.
ಎಲ್ಲ ಮುಗಿದ ಮೇಲೆ ಸರಿ ಇಲ್ಲ ಅಂತ ಇದ್ದಾರೆ.
ಎಲ್ಲಿ ಇಲ್ಲಿ ಚನ್ನಪಟ್ಟಣ ನೋಡೋಂಗಿಲ್ಲ, ಮಂಡ್ಯ ನೋಡೋಂಗಿಲ್ಲ, ಬರೀ ಮೈಸೂರು ಹೋಗಬೇಕು. ಈ ಥರ ಒಂದು ವಾತಾವರಣ ಆಗ್ಬಿಟ್ಟಿದೆ. ಅದಕ್ಕೆ ನಾವೇನು ಮಾಡಿದ್ವಿ, ಈಗ ರಿಕ್ವೆಸ್ಟ್ ಮಾಡಿದ್ವಿ. ನಿನ್ನೆ ಒಂದು ಮೀಟಿಂಗ್ ಮಾಡಿದ್ವಿ ಇಲ್ಲಿ ಒಂದು ಸಭೆ ಮಾಡಿ. I T C ಅವ್ರು ಬಂದಿದ್ದರು, ಆಮೇಲೆ I T C contractor ಬಂದಿದ್ದರು. ಅವರು ಮುಂದೆ ಕಾರ್ಯಕ್ರಮ ಮಾಡ್ತೀವಿ ಬಿಟ್ಟು ಒಪ್ಕೊಂಡು ಹೋಗಿದ್ದಾರೆ.
ಈಗ ಬಿ ಬಿ ಎಂ ಪಿ ಮತ್ತು ರೈಲ್ವೆ ಡಿಪಾರ್ಟ್ಮೆಂಟ್ ಬೇಜವಾಬ್ದಾರಿಯಿಂದ ಎಲ್ಲ ಡ್ಯಾಮೇಜ್ ಆಯಿತು.
ನಾನು ಬೇಜವಾಬ್ದಾರಿನ ಹೇಳೋಕ್ಕಾಗಲ್ಲ. ನನಗೆ ಕೆಲಸ ಮಾಡಿಕೊಡ್ರಿ ಅಪ್ಪ, ಆ ಪೆಡೆಸ್ಟ್ರಿಯನ್ ಪೆಡೆಸ್ಟ್ರಿಯನೈಸ್ ಮಾಡಿಬಿಟ್ಟು ನಾವು ವಿನಂತಿ,
ಪಾದಚಾರಿ ಮಾರ್ಗ ಸರಿ ಮಾಡಿ ಅಂತ.
ಸರಿ ಮಾಡಿ ಅಷ್ಟೇ ನಮಗೆ.
ಇಲ್ಲಾಂದ್ರೆ ಎಲ್ಲ ರೋಡಲ್ಲಿ ಓಡಾಡ್ತಾ ಇದ್ದಾರೆ ಈಗ ಅವರು.
ರೋಡಲ್ಲಿ ಬಚ್ಚ.
ಇವಾಗ ಹಾಗೆ ಆಗಿದೆ. ಈಗ ಒಳಗೆ ಎಂಟ್ರಾದರೆ ಮೊದಲು ಏನಾಗಿತ್ತು ಅಂದರೆ ಫುಲ್ ಇಲ್ಲಿಂದ ಆ ಕಡೆವರೆಗೂ ಕ್ಲೋಸ್ ಮಾಡಿದರು.
ಹಾಂ ಹಾಂ
ನೀವು ಒಂದು ಎಂಟ್ರಾದರೆ ಎಕ್ಸಿಟ್ಗೆ ಜಾಗನೇ ಇಲ್ಲ, ಆ ಥರ ಮಾಡಿದರು.
ಈಗ ಅದು ರೋಡಲ್ಲಿ ಓಡಾಡ.